ಏನು ವ್ಯೂ ಮಾರ ಇದು. ಇಲ್ಲಿಂದ ಹೀಗೆ ಹೇರ್ ಪಿನ್ ಬೆಂಡ್ ರೋಡ್ ಆ ಕಡೆ ಈ ಕಡೆ ಎಲ್ಲ ಸೂಪರ್ ಉಂಟು ನೋಡಲಿಕ್ಕೆ ಅಂತೂ ಕಣ್ಣು ತಂಪಾಗ್ತದೆ. ಬ್ರಿಟಿಷರು ಮಾಡಿದ್ದ ಪಾಯಿಂಟನ್ನು. ಸೊ we are ನಾವು ಎಟ್ ಬಿಸಿಲೆ. ಮಳೆ ಬರ್ತದ ಅಂತ. ವಾಹ್, ಎಂಥ ವ್ಯೂ! ನಾನು ಇದನ್ನು ಹೇಳಿದ್ದು, ಒಳ್ಳೆ ವ್ಯೂ ಪಾಯಿಂಟ್ ಇದು. ರೈಟ್ ಸೈಡ್ ಫುಲ್ ವ್ಯೂ, ಮಿಡ್ಲಲ್ಲೆಲ್ಲ ಫಾಲ್ಸ್ ಎಲ್ಲ ಕಾಣ್ತಾ ಉಂಟು. ಇಲ್ಲೊಂದು ಹೇರ್ ಪಿನ್ ಬೆಂಡ್ ಸಹ ಉಂಟು, ಸೂಪರ್ ಉಂಟು ಮಾತ್ರ. ಮಳೆಗಾಲ ಜಾಸ್ತಿ ಮಳೆ ಬರ್ತಾ ಇರುವಾಗ ಬಂದರೆ ಈ ಥರ ವ್ಯೂ ಸಿಗುದಿಲ್ಲ, ಫುಲ್ಲು ಹೊಗೆ ತುಂಬಿ ಏನು ಕಾಣುವುದಿಲ್ಲ. ಹೀಗೆ ಮಳೆ ಸ್ವಲ್ಪ ಕಡಿಮೆ ಆದ ನಂತರ ಬರಬೇಕು, ಆಗ ಟಾಪ್ ತೋರಿಸ್ತದೆ. ವಾ, ಈಗ ಫುಲ್ಲು ಕ್ಲೀನ್ ಕಾಣ್ತದೆ ಆಯಿತಾ. ಅಲ್ಲಿ ಮಿಡ್ಲಲ್ಲೆಲ್ಲ ಫಾಲ್ಸ್ ಎಲ್ಲ ಉಂಟು, ಸೂಪರ್ ಉಂಟು. ಶ್ಯಾ, ಟಾಪ್ ಉಂಟು. ಇದೊಂದು ಎರಡು ಫೋಟೋ ತೆಗಿಯೋಣ ಅಂತ. ಫೋಟೋ ತೆಗಿಯುವ, ಫೋಟೋ ತಕೊಂಡು ಹೋಗ್ಪಾಳು. ಅಲ್ಲೆಲ್ಲ ನೋಡ್ಬೋದು, ಮೇಲೆ ಒಳ್ಳೆ ವ್ಯೂ ಉಂಟು. ನಮ್ಮ ಬೈಕ್ ಅಲ್ಲಿ ಪಾರ್ಕ್ ಮಾಡಿದ್ದೇವೆ. ಶ್ಯಾ, ಏನು ವ್ಯೂ ಮಾರ ಇದು. ಇಲ್ಲಿಂದ ಹೀಗೆ ಹೇರ್ ಪಿನ್ ಬೆಂಡ್. ಇದು ಕುಮಾರ ಪರ್ವತ. ಆ ಕಡೆ ಇರುವುದು ಈ ಬೆಟ್ಟದ ಹಿಂದೆ ಕೆಳಗಡೆ ರೈಟ್ ಸೈಡಲ್ಲಿರುವುದು ಸುಬ್ರಹ್ಮಣ್ಯ ಬರ್ತದೆ. ಅದು ಮೋಸ್ಟ್ಲಿ ದೊಡ್ಡ ಬೆಟ್ಟ, ಇದು ಕುಮಾರ ಪರ್ವತ. ಅದರ ಆಚೆ ಇರುವುದು ಪಟ್ಲ ಬೆಟ್ಟ. ನಮಗೆ ಬಿಸಿಲೆ ವ್ಯೂ ಪಾಯಿಂಟಲ್ಲಿ ಹೋದರೆ ಈ ಮೂರು ಸಹ ಒಟ್ಟಿಗೆ ಚಂದ ಕಾಣ್ತದೆ. ಅಲ್ಲೆಲ್ಲ ನೋಡ್ಬೋದು ವ್ಯೂ ಹೇಗೆ ಉಂಟು ಅಂತ. ಮಳೆ ನೀರು ಅಂದರೆ ಮೇಲಿಂದ ಫಾಲ್ಸ್ ಬೀಳುದು, ಗಾಳಿ ಸೌಂಡ್ ಹೇಗೆ ಕೇಳ್ತದೆ, ಸೂಪರ್ ಉಂಟು. ನಿಮಗೆ ಅಲ್ಲಿ ಫುಲ್ಲು ಪೀಕ್ ಕಾಣ್ತಿಲ್ಲ, ಫುಲ್ ಕವರ್ ಆಗಿದೆ ಫಾಗ್. ಆ ಒಳ್ಳೆ ವ್ಯೂ ಪಾಯಿಂಟ್ ಹತ್ರ ನಿಲ್ಲಿಸಿ ಫೋಟೋ ವೀಡಿಯೋ ಎಲ್ಲ ತೆಗೆದಾಯಿತು. ಇನ್ನೀಗ ಸೀದಾ ಬಿಸಿಲೆಗೆ ಹೋಗುವ. ಬಿಸಿಲೆ ವ್ಯೂ ಪಾಯಿಂಟ್ ಆಗಲೇ ಹೇಳಿದಾಗೆ ಸ್ಟಾಪ್ ಕೊಡಲಿಕ್ಕಿಲ್ಲ, ಡೈರೆಕ್ಟ್ ಮಲ್ಲಳ್ಳಿ ಫಾಲ್ಸಿಗೆ ಹೋಗುವ. ಸೂಪರ್ ಬೈಕ್ ಅದು. ಬಿಸಿಲೆ ಚೆಕ್ ಪೋಸ್ಟು ಕಳೀತು, ಆವಾಗ ವೀಡಿಯೋ ರೆಕಾರ್ಡ್ ಆಗ್ತಿರಲಿಲ್ಲ. ಸೊ we are ನಾವು ಎಟ್ ಬಿಸಿಲೆ. ಬಿಸಿಲೆ ಗ್ರಾಮ ಇದು.
ಎಲ್ಲ ಪ್ಯಾಡಿ ಫೀಲ್ಡ್ ನೋಡ್ಬೋದು ನೀವು, left side full paddy field. ಇಲ್ಲಿಂದ ಇವಾಗ ಆನ್ the way ನಿಮಗೆ ಪಟ್ಲ ಬೆಟ್ಟ ಅಂತ ಸಿಗ್ತದೆ. ಅವತ್ತು ಬೈಕ್ ಅಲ್ಲೆಲ್ಲ ಹೋಗಲಿಕ್ಕೆ ಬಿಡ್ತಿದ್ರು, ಇವಾಗ ಸಹ ಬಿಡ್ತಾ ಇದ್ದಾರಾ ಅಂತ ಗೊತ್ತಿಲ್ಲ. ಮೊದಲು ಬಿಡ್ತಾಯಿದ್ರು ಬೈಕಲ್ಲಿ ಪಟ್ಲ ಬೆಟ್ಟ, ಅದು ಆಫ್ ರೋಡ್ ಸ್ಪಾಟ್ ಅದು. ಇಲ್ಲದಿದ್ದರೆ ನಿಮಗೆ ಅಲ್ಲಿ ಪಿಕಪ್ ಎಲ್ಲ ಇರ್ತದೆ, ಒಬ್ಬರಿಗೆ 600 800 ಏನೋ ಚಾರ್ಜ್ ಮಾಡ್ತಾರೆ ಅವರು. ನಾವು ಹೋಗಿದ್ದೇವೆ, ಇದರಿಂದ ಮೊದಲು ಹೋಗಿದ್ದೇವೆ ಪಟ್ಲ ಬೆಟ್ಟಕ್ಕೆ. ಸೊ ಈ ಸಲ ಹೋಗುದಿಲ್ಲ. ಇಲ್ಲಿ ನಿಮಗೆ ಇನ್ನೊಂದು ರಿಡ್ಜ್ ಪಾಯಿಂಟ್ ಅಂತ ಒಂದು ಸಿಗ್ತದೆ. ಅದು ರಿಡ್ಜ್ ಪಾಯಿಂಟಿನ ಬಗ್ಗೆ ಬೇಕಷ್ಟು ವೀಡಿಯೋ ಉಂಟು ಯೂಟ್ಯೂಬಲ್ಲಿ. ಸೊ ನಾನೇನು ಸ್ಪೆಷಲ್ ಆಗಿ ಏನು ಹೇಳಲಿಕ್ಕಿಲ್ಲ ಅದರಲ್ಲಿ ಬಗ್ಗೆ. ಆ ರಿಡ್ಜ್ ಪಾಯಿಂಟ್ನ ವಿಶೇಷ ಏನಂದರೆ, ಅಲ್ಲಿ ಮಳೆಯಲ್ಲಿ ಬಿದ್ದ ನೀರು ಎಲ್ಲ ಎರಡು ಕಡೆ ಡೈವರ್ಟ್ ಆಗ್ತದೆ. ಆ ಪಾಯಿಂಟಿಗೆ ಅಲ್ಲಿಗೆ ರಿಡ್ಜ್ ಪಾಯಿಂಟ್ ಅಂತ ಬ್ರಿಟಿಷರು ಮಾಡಿದ್ದ ಆ ಪಾಯಿಂಟನ್ನು. ಸೊ ಅದು ಲೆಫ್ಟ್ ಸೈಡಿಗೆ ಬಿದ್ದ ಮಳೆ ನೀರೆಲ್ಲ ಅರೇಬಿಯನ್ ಸೀಗೆ ಹೋಗ್ತದೆ, ರೈಟ್ ಸೈಡಿಗೆ ಬಿದ್ದ ಮಳೆ ನೀರೆಲ್ಲ ಬೇ ಆಫ್ ಬೆಂಗಾಲಿಗೆ ಹೋಗ್ತದೆ. ಸೊ ಆ ಪಾಯಿಂಟಿಗೆ ರಿಡ್ಜ್ ಪಾಯಿಂಟ್ ಅಂತ ಪ್ಲೇಸ್ ನೇಮ್. ಅದು ಮುಂದೆ ಸಿಗ್ತದೆ ನಿಮಗೆ, ನಾನು ತೋರಿಸ್ತೇನೆ. ನಾನು ಆವಾಗಲೇ ಹೇಳಿದ ರಿಡ್ಜ್ ಪಾಯಿಂಟ್ ಅಂದರೆ ಇದೆ ನೋಡಿ, ಬೈಕ್ ಇಲ್ಲಿ ಉಂಟು. ಈ ರಿಡ್ಜ್ ಪಾಯಿಂಟ್ ಅಂದರೆ ಇಲ್ಲಿ ಬರ್ದಿದ್ದಾರೆ ನೋಡಿ, ಲೆಫ್ಟ್ ಸೈಡಲ್ಲಿ ಅರೇಬಿಯನ್ ಸಿ, ರೈಟ್ ಸೈಡಲ್ಲಿ ಬೇ ಆಫ್ ಬೆಂಗಾಲ್ ಅಂತ. ಈ ಪ್ಲೇಸಿಗೆ ಮಂಕನಹಳ್ಳಿ ಅಂತ ಬರೆದು ಉಂಟು. ಮಳೆ ಬರುವಾಗ ಬಿದ್ದ ನೀರೆಲ್ಲ ಲೆಫ್ಟ್ ಸೈಡಿಗೆ ಹೋದದ್ದೆಲ್ಲ ಅರೇಬಿಯನ್ ಸೀಗೆ ಹೋಗ್ತದೆ, ರೈಟ್ ಸೈಡಿಗೆ ಹೋದದ್ದೆಲ್ಲ ಬೇ ಆಫ್ ಬೆಂಗಾಲಿಗೆ ಹೋಗ್ತದೆ ಅಂತೇಳಿ ಬ್ರಿಟಿಷರು ಮಾಡಿದ್ದು. ನಾನು ಅವತ್ತು ಬರುವಾಗ ಇಲ್ಲೆಲ್ಲ ಬರ್ದಿತ್ತು, ಈಗೆಲ್ಲ ಹೋಗಿದೆ. ಅಲ್ಲಿ ರಿಡ್ಜ್ ಪಾಯಿಂಟ್ ಸ್ಟಾಪಲ್ಲಿ ಒಂದು ಫೋಟೋ ಎಲ್ಲ ತೆಗೆದು ಇವಾಗ ಹೊರಟಿದ್ದೇವೆ. ಇಲ್ಲಿಂದ ನಮಗೆ ಇನ್ನೂ 1 ಗಂಟೆ ಅಥವಾ ಒಂದು ಮುಕ್ಕಾಲು ಗಂಟೆ ಅಂತೂ ಮಿನಿಮಮ್ ಹೋಗಬೇಕು ಮಲ್ಲಳ್ಳಿ ಫಾಲ್ಸಿಗೆ. ಒಳ್ಳೆ ವ್ಯೂ ಉಂಟು, ಸೀನಿಕ್ ರೂಟ್ ಮಾತ್ರ. ರೋಡ್ ಆ ಕಡೆ ಈ ಕಡೆ ಎಲ್ಲ ಸೂಪರ್ ಉಂಟು, ನೋಡಲಿಕ್ಕೆ ಅಂತೂ ಕಣ್ಣು ತಂಪಾಗ್ತದೆ. ನೋಡಿ, ನಾವೀಗ ಪಟ್ಲ ಹಿಲ್, ಪಟ್ಲ ಬೆಟ್ಟದ ಎಂಟ್ರೆನ್ಸಿಗೆ ಬಂದಿದ್ದೇವೆ. ಇಲ್ಲಿಂದ ಹೋದರೆ ಪಟ್ಲ ಎಂಟ್ರೆನ್ಸ್. ಫುಲ್ ಕ್ಲೌಡಿ ಆಗ್ತಾ ಉಂಟು, ಮಳೆ ಬರ್ತದ ಅಂತ. ವಾಹ್, ಎಂಥ ವ್ಯೂ! ಆ ಕಡೆ ಫುಲ್ಲು ಬೆಟ್ಟ ಉಂಟು. ಇಲ್ಲಿ ಲೈವ್ ಆಗಿ ನೋಡಲಿಕ್ಕೆ ಅಂತೂ ಸೂಪರ್ ಕಾಣ್ತಾ ಉಂಟು. ಇನ್ನು GoPro ಕ್ಯಾಮರಾದಲ್ಲಿ ಕ್ಯಾಪ್ಚರ್ ಎಷ್ಟು ಆಗ್ತಾ ಉಂಟು ಗೊತ್ತಿಲ್ಲ. ಮಲ್ಲಹಳ್ಳಿ ಕ್ರಾಸಿಗೆ ನಾವು ರೀಚ್ ಆದ್ವಿ. ಇಲ್ಲಿ ಸ್ಟ್ರೈಟ್ ಹೋದರೆ ಸಕಲೇಶ್ಪುರಕ್ಕೆ ಹೋಗ್ತದೆ, ಇಲ್ಲಿ ರೈಟ್ ಸೈಡ್ಗೆ ಹೋದರೆ ಮಲ್ಲಹಳ್ಳಿ ಫಾಲ್ಸು, ಸೋಮವಾರಪೇಟೆ ಅಲ್ಲಿಗೆಲ್ಲ ಹೋಗ್ಲಿಕ್ಕೆ ಆಗ್ತದೆ. ಇಲ್ಲಿಂದ ಮೋಸ್ಟ್ಲಿ ಒಂದು ಅರ್ಧ ಗಂಟೆ ಉಂಟು ಹೋಗಲಿಕ್ಕೆ. ರೆಕಾರ್ಡ್ ಆಗ್ತಾ ಉಂಟಲ್ಲ. ಆ ಕಡೆ ಈ ಕಡೆ ಫುಲ್ಲು ಬಯಲು, ಎಂತ ಕಾಣುದಿಲ್ಲ, ಎಲ್ಲ ಕಡೆ ಒಂದೇ ಲೆಕ್ಕ ಕಾಣ್ತಾ ಉಂಟು. ಒಂಥರ ಎಲ್ಲ ಒಣಗಿದೆ ಮರ, ಆ ಕಡೆ ಈ ಕಡೆ ಎಲ್ಲ.
ಎಂತಂತ ಗೊತ್ತಿಲ್ಲ. ಇಲ್ಲಿ ಎಲ್ಲ ಹೊಸ ರೋಡ್ ಆಗಿದೆ. ಮೊದಲು ಇಲ್ಲಿ ಸಪೂರ ಇತ್ತು ರೋಡ್, ಇಲ್ಲಿ ಸಹ ಎಲ್ಲ ಫುಲ್ಲು ನ್ಯಾರೋ ರೋಡಾಗಿ ಕಷ್ಟ ಆಗ್ತಿತ್ತು. ಈಗ ಎಲ್ಲ ಅಗಾಲ ಮಾಡಿದ್ದಾರೆ. ಒಳ್ಳೆ ವ್ಯೂಸ್ ಉಂಟು ಈ ಕಡೆ. ಇಲ್ಲೊಂದು ಲೈಟ್ ವಾಟರ್ ಕ್ರಾಸಿಂಗ್ನಾಗೆ ಉಂಟು. ಇಲ್ಲೆಲ್ಲ ಒಳ್ಳೆ ಏರಿಯಾ ಮಾತ್ರ. ಎಲ್ಲ ಒಂದು ಮನೆ, ಗದ್ದೆ ಅಷ್ಟೇ. ಕುಮಾರಹಳ್ಳಿ. ಇಲ್ಲಿ ಸ್ಟ್ರೈಟ್ ಹೋದರೆ ಅದು ಶಾಂತ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಹೋಗ್ತದೆ. ನಾವಿಲ್ಲಿ ರೈಟ್ ಸೈಡಿಗೆ ಹೋಗ್ಬೇಕು, Mallalli falls. Yo guys, we are reached Mallalli falls. ಎರಡು ಎರಡು ಗಾಡಿ 40? ಒಂದು ವೆಹಿಕಲ್ಗೆ ಟೂ ವೀಲರಿಗೆ 20 ರುಪೀಸ್. ಸಂಡೇ ಆದ್ದರಿಂದ ರಶ್ ಉಂಟು. ಇಲ್ಲಿ ಪಾರ್ಕಿಂಗಿಗೆ ಬೇಕಷ್ಟು ಜಾಗ ಉಂಟು. ಹ್ಯಾಂಡ್ಲು ಲಾಕ್ ಹಾಕುವ. ಇಲ್ಲಿ ಒಂದು BMW G310 ಉಂಟು, BMW. ಅಲ್ಲಿ ಒಂದು CB200 Continental GT. Falls ಇದು ನೀರಿನ ಸೌಂಡ್ ಇಲ್ಲಿಗೆ ಕೇಳ್ತಾ ಉಂಟು. ನಾವು Helmet ಎಲ್ಲ ಇಟ್ಟು ಫಾಲ್ಸ್ ನೋಡಿ ಬರ್ತೇವೆ. ಇಲ್ಲಿ ನೋಡಿ ವ್ಯೂ.